ಗೌರಿಬಿದನೂರು ನಗರದ ರೇಮಂಡ್ಸ್ ಕಾರ್ಖಾನೆಯಲ್ಲಿ ಕೆಲಸದ ಸಮಯ ಹೆಚ್ಚು ಮಾಡಿದ್ದಾರೆ ಮತ್ತು ಹೆಚ್ಚಿನ ಒತ್ತಡ ಹೇರುತ್ತಿದ್ದಾರೆ ಎಂದು ಎರಡು ಸಾವಿರಕ್ಕೂ ಹೆಚ್ಚು ಮಹಿಳಾ ಕಾರ್ಮಿಕರು ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಕಾರ್ಖಾನೆ ಆವರಣದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಮಹಿಳಾ ಕಾರ್ಮಿಕರೊಂದಿಗೆ ಮೇಲಧಿಕಾರಿಗಳು ಅಸಭ್ಯ ವರ್ತನೆ, ಅವಾಚ್ಯ ಶಬ್ದಗಳಿಂದ ಪ್ರತಿದಿನ ನಿಂದನೆ ಮತ್ತು ಕೆಲಸದ ಅವಧಿ ಮುಗಿದರೂ ಸಹ ಇನ್ನು ಹೆಚ್ಚಿನ ಸಮಯ ಕೆಲಸ ಮಾಡಲು ಒತ್ತಡ ಹೇರುತ್ತಿದ್ದಾರೆ. ಇದರಿಂದ ಸಮಯಕ್ಕೆ ಸರಿಯಾಗಿ ಮನೆಗೆ ತಲುಪಲು ಸಾಧ್ಯವಾಗುತ್ತಿಲ್ಲ. ಮನೆಗೆ ಯಾವುದೇ ವಾಹನಗಳ ಸೌಲಭ್ಯ ಕಲ್ಪಿಸಿಲ್ಲ. ಆಟೋಗಳಲ್ಲಿ ಮನೆಗಳಿಗೆ ತೆರಳಬೇಕು. ಆಟೋ ಚಾಲಕರು ಸಹ ಸಮಯ ಮೀರುವುದರಿಂದ ಬೇಗ ಬರಲು ಒತ್ತಡ ಹೇರುತ್ತಾರೆ. ಇದರಿಂದ ಮನೆಗಳಲ್ಲಿ ಪ್ರತಿದಿನ ಗಲಾಟೆಗಳು ನಡೆಯುತ್ತವೆ. ಮೇಲಾಧಿಕಾರಿಗಳು ನಮ್ಮ ಯಾವುದೇ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ. ಮಹಿಳಾ ಕಾರ್ಮಿಕರ ಮೇಲೆ ಕನಿಷ್ಠ ಸೌಜನ್ಯದಿಂದ ವರ್ತಿಸದೆ ಅವಾಚ್ಯ ಪದಗಳಿಂದ ನಿಂದಿಸುತ್ತಿದ್ದಾರೆ. ಕಾರ್ಖಾನೆಯಲ್ಲಿ ನಿಗದಿತ ಸಮಯಕ್ಕಿಂತ ಹೆಚ್ಚು ಕಾಲ ಕರ್ತವ್ಯ ನಿರ್ವಹಿಸಬೇಕು. ಹೆಚ್ಚು ಅವಧಿ ಕೆಲಸ ಮಾಡಿದರೆ ಅರ್ಧದಷ್ಟು ಮಾತ್ರ ಸಂಬಳ ನೀಡುತ್ತಾರೆ. ಪ್ರಶ್ನಿಸಿದರೆ ಕೆಲಸದಿಂದ ತೆಗೆಯುವುದಾಗಿ ಬೆದರಿಸುತ್ತಾರೆ. ಮಹಿಳಾ ಕಾರ್ಮಿಕರು ಎಂದು ದೂರಿನ ಸುರಿಮಳೆಗೈದಿದ್ದಾರೆ. ಯಾವುದಾದರೂ ಸಮಸ್ಯೆಗಳಿದ್ದಲ್ಲಿ ಕಾರ್ಮಿಕರೊಂದಿಗೆ ಚರ್ಚಿಸಿ ಬಗೆಹರಿಸುವುದಾಗಿ ಆಡಳಿತ ಮಂಡಳಿ ತಿಳಿಸಿದ ಬಳಿಕ ಕಾರ್ಮಿಕರು ಪ್ರತಿಭಟನೆ ಹಿಂಪಡೆದಿದ್ದಾರೆ.
ಭಾನುವಾರ ಒಂದಿನ ಕೊಡ್ತಾರೆ ಸರ್.
ಭಾನುವಾರ ಒಂದ್ ದಿವಸ ರಜಾ.
ಬೆಳಗ್ಗೆ ಎಂಟೂವರೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಕೊಟ್ಟಿದ್ದಾರೆ. ಆ ತರ ಮಾಡಿದ್ರು. ಇಷ್ಟು ದಿನ ಏನ್ ಮಾಡಿದ್ರು, ಶನಿವಾರ ರಜಾ ಕೊಟ್ಟಿದ್ರು. ಎಷ್ಟು ಬೆಳಗ್ಗೆ ಎಂಟು ಕಾಲಿಂದ ಸಾಯಂಕಾಲ ಆರು ಗಂಟೆವರೆಗೂ ಮಾಡ್ತಿದ್ವಿ. ಆಯ್ತು, ಅದನ್ನು ಒಪ್ಕೊಂಡ್ವಿ, ಚೆನ್ನಾಗಿತ್ತು ನಮ್ಗೆ. ನಾನು ಇವಾಗೂ ಹೇಳ್ತಾ ಇದೀನಿ, ಚೆನ್ನಾಗಿದೆ ಅದು. ಯಾಕಂದ್ರೆ ಸ್ಯಾಟರ್ಡೆ ಭಾನುವಾರ ಮನೇಲಿ ಇರ್ತೀವಿ, ಚೆನ್ನಾಗಿದೆ ಅದು. ಒಂದೊಂದ್ಸಲ ಒಂದೊಂದ್ ಟಾರ್ಗೆಟ್ ತಗೊಂಡ್ರೆ ನಮ್ಗೂನು ಬೇಜಾರಾಗುತ್ತೆ. ಮನೇಲೂ ಅವರು ಆಟೋರ್ಗೂ ಹೇಳಕ್ಕಾಗಲ್ಲ. ನಾವೇನ್ ಮಾಡ್ಬೇಕು?
ಸೊ ನಿಮ್ಗೆ ರೆಗ್ಯುಲರ್ ಆಗಿ ಏನ್ ಟೈಮಿಂಗ್ಸ್ ಇರೋದು ನಿಮ್ಗೆ ಇಲ್ಲಿ?
ನಮ್ಗೆ ನಮ್ಗ್ ಬೇಕಾಗಿರೋದು ಸ್ಯಾಟರ್ಡೆ ರಜಾ ಕೊಡಂಗಿದ್ರೆ ಇಲ್ಲ ಆರ್ ಗಂಟೆವರೆಗೂ ಕೆಲಸ ಮಾಡಿಸಿ, ಇಲ್ವಾ ಐದ್ ಗಂಟೆಗೆ ಬಿಡಿ, ಬೆಳಗ್ಗೆ ಎಂಟೂವರೆ ಕೆಲಸ ಇಟ್ಕೊಳ್ಳಿ.
ಸೊ ನಿಮ್ ವಾದ ಇದು,
ನಮ್ದು ನಮ್ದೆಲ್ಲ ಅದೇ, ನಮ್ದೆಲ್ಲ ಅದೇ, ನಮ್ದು ಇನ್ನೇನು.
ಮಾಡಿಸಿದ್ರೆ ಆರು ಗಂಟೆಗೆ ಮಾಡಿಸ್ಬೇಕು, ಶನಿವಾರ ರಜಾ ಕೊಡ್ಬೇಕು, ಹಂಗೆ ಅಷ್ಟೇ ಅಲ್ವಾ ನಿಮ್ದು ಒಂದು ಇದು ಅಷ್ಟೇ ಅಲ್ವಾ?
ಹ್ಞೂ ಕೊಡ್ಬೇಕು. ಹ್ಞೂ ಅಷ್ಟೇ.
ಸರಿ, ಬೇರೆ ಮಾಡ್ಕೋತೀವಿ.
ಸ್ಟಾರ್ಟ್ ಆಗ್ಬೇಕು ಕೆಲಸ. ಎಂಟು ಇಪ್ಪತ್ತೇಳಕ್ಕೆ ಗೇಟ್ ಕ್ಲೋಸ್ ಮಾಡ್ತಾರೆ. ಇವಾಗ ಮೊದ್ಲು ಬೇರೆ ತರ ಮಾಡ್ತಾ ಇದ್ರು. ಎರಡ್ ತಿಂಗಳು ಟೈಮ್ ಕೇಳಿದ್ರು, ಟೈಮು ಕೊಟ್ಟಿದೀವಿ, ಎಲ್ಲ ಸಾಲು ಆಗೈತೆ. ಇವಾಗ ಕೆಲಸ ಎಂಟೂವರೆ ಸ್ಟಾರ್ಟ್ ಆಗ್ಬೇಕು, ಐದ್ ಗಂಟೆಗೆ ಪಕ್ಕ ಬಿಡ್ಬೇಕು. ಐದ್ ಗಂಟೆಗೆ ಯಾವ ಕಾರಣಕ್ಕೂ ಬಿಡ್ತಾ ಇಲ್ಲ. ಐದು ಇಪ್ಪತ್ತಕ್ಕೆ ಟ್ರೌಸರ್ ಅವ್ರು ಬಿಡ್ತಾರೆ. ಹನ್ನೆರಡು ಗಂಟೆಗೆ ಊಟಕ್ಕೆ ಬಿಡ್ಬೇಕು, ಹನ್ನೆರಡು ಕಾಲು ಬಿಡ್ತಾರೆ. ಅವ್ರ ಐದ್ ನಿಮಿಷ ಹತ್ತು ನಿಮಿಷದೊಳಗೆ ತಿಂದ್ ಬರಕ್ ಆಗಲ್ಲ. ಅದು ಬೇಗನೂ ಬರ್ಬೇಕು. ಯಾವ ತರ ಮಾಡ್ಬೇಕು? ಲೈನಲ್ಲಿ ಸೂಪರ್ವೈಸರ್ಗಳು ಗಂಡಸರು ಯಾವ ತರ ಅಂದ್ರೆ ಆ ತರ ಪಾಗಲ್ಲು ಮೆಂಟಲ್ಲು ಅದೇನಂದ್ರೆ ಅದೇ ವಾಂಚೆತ್ತು ಇವೆಲ್ಲ ಬಳಸ್ತಾವ್ರೆ. ಇವೆಲ್ಲ ಬಳಸ್ಬೋದಾ? ನಮ್ಗ್ ಅರ್ಥ ಆಗಲ್ಲ. ನಮ್ಮ ನಾವ್ ತೆಲುಗು ಕನ್ನಡ ಅಷ್ಟೇ ನಮ್ಗ್ ಅರ್ಥ ಆಗೋದು. ಹಿಂದಿಯಲ್ಲಿ ಮಾತಾಡಿದ್ರೆ ನಮ್ಗೆ ಹೆಂಗ್ ಅರ್ಥ ಆಗುತ್ತೆ? ನಮ್ಗ್ ಐದ್ ಗಂಟೆ ಪಕ್ಕ ಬಿಡ್ಬೇಕು, ಯಾಕ್ ಬಿಡ್ತಾ ಇಲ್ಲ? ಅಮ್ಮ ಹೆಂಗ್ ಅಂದ್ರೆ ಹಂಗೆ ಮಾತಾಡ್ತಾರೆ. ಏ ಮಾಲಾ ಮೇಡಮ್ ಏನ್ ತಿಂತಾರ ಅವ್ರು, ಕಂಪ್ನಿ ಕ್ಲೋಸ್ ಮಾಡಿದ್ರೆ ಅಂತ ಮಾತಾಡ್ತಾರೆ. ಇದೊಂದ್ ಕಂಪ್ನಿನೇನಾ ನಮ್ಗೆ ಇದ್ದಿದ್ದು?
ವೀರು ಸರ್ ಹಂಗೆ ಮಾತಾಡ್ತಾರೆ. ಯಾಕೆ ಮಾತಾಡ್ಬೇಕು ಆತರ? ಹಾ, ರೆಸ್ಪೆಕ್ಟ್ ಲೇಡೀಸ್, ಅವರು ಲೇಡೀಸ್. ಮಾಲಾ ಮೇಡಮ್ ಲೇಡೀಸ್ಗೆ ಲೇಡೀಸ್ ರೆಸ್ಪೆಕ್ಟ್ ಕೊಡ್ತಾರೆ, ಜೆಂಟ್ಸ್ ಹೆಂಗ್ ಕೊಡ್ತಾರೆ ಹೇಳ್ರಿ ಹೋಗ್ಲಿ. ನಮಗ್ ನ್ಯಾಯ ಬೇಕು.
ಟೈಮಿಂಗ್ಸ್ ಏನು? ಟೈಮಿಂಗ್ಸ್ ಅಲ್ಲಿ ಏನಾದ್ರು ಯಾವ ತರ?
ಟೈಮಿಂಗ್ಸ್ ಎಲ್ಲ ಚೇಂಜ್ ಮಾಡ್ತಾವ್ರೆ. ಫಸ್ಟ್ ಆರು ಎ- ಎಂಟು ಕಾಲಿಂದ ಆರು ಆರು ಗಂಟೆ ತನಕ ಕೆಲಸ ಮಾಡ್ತಾ ಇದ್ವಿ. ಒಂದ್ ಆರು ಓಟಿ ಕೊಡ್ತಾ ಇದ್ರು, ಎರಡ್ ದಿನ ರಜಾ ಕೊಡ್ತಾ ಇದ್ರು. ಮತ್ತೆ ಚೇಂಜ್ ಮಾಡಿದ್ರು. ಆಮೇಲೆ ಇವಾಗ ಆ ಎಂಟುವರೆಯಿಂದ ಎಂಟುವರೆಯಿಂದ ಮತ್ತೆ ಐದು ಗಂಟೆಗೆ ಕ್ಲೋಸ್ ಆಗ್ಬೇಕು ಅಂತ ಹೇಳಿರೋದು. ಐದು ಗಂಟೆಗೆ ಎದ್ದು ಬರ್ಬಾರ್ದಂತೆ. ಆ- ಇವಾಗ ತೌಸರ್ ಆ ತರ ಮಾಡ್ತಾ ಇರೋದಕ್ಕೆ ಜಾಕೆಟ್ ಲೈನ್ ಅಲ್ಲೂ ಆ ತರ ಮಾಡ್ತಾರೆ. ಮಾತಾಡ್ಬಾರ್ದು, ಆ ತರ ಮಾಡ್ಬಾರ್ದು. ಐದು ಗಂಟೆಗೆ ಹೇಳಾರ, ಐದು ಗಂಟೆಗೆ ಮಾಡ್ಬೇಕು. ಬೋರ್ಡ್ ದೊಡ್ಡದಾಗ್ ಬೋರ್ಡ್ ಬರ್ದಾಕಾರೆ, ಬೋರ್ಡ್ ಕಾಣಿಸ್ಲಿಲ್ವಾ ಏನನ್ನ ಬರೆಯುವಾಗ? ಆಪರೇಟರ್ ಒಂಥರ ಹೇಳೋದು, ಒಂಥರ ಮಾಡೋದು. ಯಾವ ಯಾವ ರೂಲ್ಸ್ ಇದು? ಓಟಿ ಪೇಮೆಂಟ್ ನೋಡಿದ್ರೆ ಓಟಿ ಪೇಮೆಂಟ್ ಆಗಿಲ್ಲ. ಮನೆ ಕೇಳ್ತಾವ್ರೆ, ಎಲ್ಲೋಗಿದ್ದೆ, ಎತ್ತೋಗಿದ್ದೆ ಅಂತ. ಏನ್ ಹೇಳ್ಬೇಕು ಅವ್ರಿಗೆ? ತಿಂಗಳು ಓಟಿ ದುಡ್ಡು.
ನೀವು ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ನಾನ್ ಸುಮಾರು ಎರಡ್ ಸಾವಿರದ ಹದಿನಾಲ್ಕರಿಂದ ಕೆಲಸ ಮಾಡ್ತಾ ಇದ್ದೀನಿ. ಅದು ಬಿಟ್ಟು ಬಿಟ್ಟು ಮಾಡಿದೀನಿ. ಒಂದ್ ಒಂಬತ್ತು ವರ್ಷ ಆಗಿದ್ದೇನೆ. ಮತ್ತೆ ನಾನು ಜಾಯಿನ್ ಆಗಿ ಐದು ವರ್ಷದಾಗ ಬಿಟ್ಟಿದೆ. ನಮಗ್ ನ್ಯಾಯ ಬೇಕು ಇಷ್ಟೇ.
E S I P F correct ಆಗಿದೆಯಾ?
ಬರ್ತಾ ಇದೆ. ಇ ಎಸ್ I, P F ಎಲ್ಲ ಇದೆ ನಮ್ಗೆ, ಸೇಫ್ಟಿ ಎಲ್ಲ ಇದೆ. ಒಳಗ್ ಎರಡ್ ದಿನ ರಜಾ.
ಮೇಡಮ್ ಅವರು ಮೇಡಮ್ ಅವ್ರು ಬರ್ಬೇಕು ಇಲ್ಲಿಗೆ.
ಬರ್ಬೇಕು, ಬರ್ಬೇಕು, ಬರ್ಬೇಕು.
ಬಂದು ಏನ್ ಹೇಳ್ಬೇಕು ಅವ್ರು ನಿಮ್ಗೆ?
ಒಂದು ಕ್ಷಮಾಪಣೆ ಕೇಳಿ ಹೇಳಿ. ಯಾಕೆ ಸರ್ ಆ ತರ ಮಾತಾಡ್ಬೇಕು? ಹಾ.
ನಿಮ್ಮ ಹೆಸರು?
ನಮ್ಮ ಹೆಸರು ಹೇಳೋದಿಲ್ಲ ಸರ್.
ಮೇಡಮ್.
ಅಲ್ಲಮ್ಮ, ಈ ಹುಡುಗಿ ನೋಡಿ ಹೆಂಗೆ ಬರ್ತಾಳೆ ಮೈ. ಏನು ಹೊಡಿತೀಯನಮ್ಮ? ಏನೋ ಹೊಡಿತೀಯನ ಕೇಳಿ. ಹಲೋ, ನಿಮ್ಮೆಲ್ಲರ ಅಮ್ಮ, ನೀವು ನಮ್ಮ ಕಾರ್ ಕಂಪನಿಯ ಕಾರ್ಮಿಕರು. ನಿಮಗೆ ಯಾವುದೇ ಸಮಸ್ಯೆ ಇದ್ರು ಕಂಪನಿ ಪರವಾಗಿ ನಾನು ನಿಮ್ ಸಮಸ್ಯೆಗಳೆಲ್ಲ ಮಾತಾಡಿ ಸಾಲ್ವ್ ಮಾಡಕ್ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಒಳಗಡೆ ಬಂದು ಮಾತಾಡೋಣ. ನೀವು ಈಗ ನೀವು ಏನು ಮಾಡಕ್ಕಾಗಲ್ಲ, ನಾನು ಏನು ಮಾಡಕ್ಕಾಗಲ್ಲ. ನಿಮಗೆ ಸಪೋರ್ಟ್ ಮಾಡ್ಬೇಕಂತ ನನ್ನ ಮನ್ಸಲ್ಲಿದೆ. ನಾನು ಸಪೋರ್ಟ್ ಮಾಡೇ ಮಾಡ್ತೀನಿ. ನೀವು ಬಂದ್ರೆ ಮಾಡಿ, ಇಲ್ಲ ಅಂದ್ರೆ ಇಲ್ಲ. ಹಲೋ ಸರ್ ಮೇಲೆ.
ಸದಾ ವೀಕ್ಷಿಸುತ್ತೀರಿ ನಿಮ್ಮ ನ್ಯೂಸ್ ಬಿ ಅಲರ್ಟ್ ವಾಹಿನಿ. ಇದು ಜನಪರ ಧ್ವನಿ.